अब ऊपर देख ले, ऊपर ऊपर देख ले।
ಈಗಿನ ಕಾಲವೇ ಹಾಗೆ, ಕಲಿಪುರುಷನ ಪ್ರಭಾವ ಹೆಚ್ಚಾಗಿ ಎಲ್ಲೆಲ್ಲೂ ಕಲಿ ಸಂತಾನವೇ ತುಂಬಿ ಹೋಗಿದೆ. ಅದಕ್ಕೆ ಈಗಿನ ಕಾಲದಲ್ಲಿ ಯಾರನ್ನು ನಂಬೋ ಹಾಗಿಲ್ಲ. ಮೊನ್ನೆ ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದ ಗಂಡನ ಕಗ್ಗೊಲೆ ಇಡೀ ದೇಶವನ್ನೇ ನಡುಗಿಸಿದೆ. ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿ ಅಕ್ರಮ ಸಂಬಂಧದ ಆಸೆಗೆ ಬಿದ್ದು ಕಟ್ಕೊಂಡ ಗಂಡನನ್ನೇ ಕ್ರೂರಾತಿ ಕ್ರೂರವಾಗಿ ಕೊಂದಿದ್ದಾಳೆ. ಕಾಲ ಅದೆಲ್ಲಿಗೆ ಬಂದು ನಿಂತಿದೆ ಅನ್ನೋದಕ್ಕೆ ಈ ಸ್ಟೋರಿನೇ ನಿದರ್ಶನವಾಗಿದೆ. ಅಷ್ಟಕ್ಕೂ ಇಟ್ಕೊಂಡೋನಿಗಾಗಿ ಕಟ್ಕೊಂಡೋನ ಮಸಣ ಕಟ್ಟಿದ ಈ ಮಸವಣಗಿತಿಯ ಕತೆಯಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಇವನ ಹೆಸರು ಸೌರಭ್ ಕುಮಾರ್ ರಜಪೂತ್, ಮೀರತ್ನ ಬ್ರಹ್ಮಪುರಿ ನಿವಾಸಿ. ನೋಡೋದಕ್ಕೆ ಚೆನ್ನಾಗಿದ್ದ. ಇವನ ಗ್ಲಾಮರ್ ಹಾಗೂ ಫಿಟ್ನೆಸ್ಗೆ ಯಾವುದೇ ಹುಡುಗಿಯಾದ್ರೂ ಕ್ಲೀನ್ ಬೋಲ್ಡ್ ಆಗ್ತಿದ್ಲು. ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನಲ್ಲಿದ್ದಾಗಲೇ ಸೌರಭ್ಗೆ ಭಾರತೀಯ ನೌಕಾಪಡೆಯಲ್ಲಿ ಕೆಲಸ ಸಿಕ್ಕಿತ್ತು. ಆಗ ಮುಸ್ಕಾನ್ ರೋಷ್ಟಗಿ ಅನ್ನೋ ಈ ಕಿಲಾಡಿಯನ್ನ ಸೌರಭ್ ಲವ್ ಮಾಡಿ ಮದುವೆಯಾಗಿದ್ದ. ಮದುವೆ ಬಳಿಕ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಲಸ ಬಿಟ್ಟು ಲಂಡನ್ ಫ್ಲೈಟ್ ಹತ್ತಿದ ಸೌರಭ್ ಮಾಲೊಂದರಲ್ಲಿ ಸೂಪರ್ವೈಸರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಹೆಂಡತಿ ಮಗಳನ್ನ ಮೀರತ್ನಲ್ಲೇ ಬಿಟ್ಟು ದೂರದ ಊರಿನಲ್ಲಿ ಸೌರಭ್ ಕೆಲಸ ಮಾಡ್ತಿದ್ದ. ನಾಲ್ಕೈದು ತಿಂಗಳಿಗೊಂದು ಸಲ ಮನೆಗೆ ಬಂದು ಹೋಗ್ತಿದ್ದ. ಮುಸ್ಕಾನ್ಗೆ ತನ್ನ ಅತ್ತೆ ಮಾವನ ಜೊತೆ ಇರೋದಕ್ಕೆ ಇಷ್ಟವಿರ್ಲಿಲ್ಲ. ಹೀಗಾಗಿ ಅತ್ತೆ ಮಾವನ ಮನೆಗಿಂತ ಸ್ವಲ್ಪ ದೂರದಲ್ಲೇ ಬೇರೊಂದು ಮನೆ ಮಾಡ್ಕೊಂಡು ವಾಸ ಮಾಡ್ತಿದ್ಲು. ಸೌರಭ್ ಹಾಗೂ ಮುಸ್ಕಾನ್ಗೆ ಎರಡ್ ಸಾವಿರದ ಹದಿನಾರರಲ್ಲಿ ಮದುವೆಯಾಗಿತ್ತು. ಇಬ್ರದ್ದು ಒಂದೇ ಏರಿಯಾ. ಸೌರಭ್ ಗ್ಲಾಮರ್ಗೆ ಮನಸೋತ ಮುಸ್ಕಾನ್ ಇವನನ್ನ ಲವ್ ಮಾಡಿ ಮದುವೆಯಾಗಿದ್ಲು. ಸೌರಭ್ ನೇವಿಯಲ್ಲಿ ಕೆಲಸ ಮಾಡ್ತಿದ್ದ, ಒಳ್ಳೆ ಉದ್ಯೋಗ, ಮೇಲಾಗಿ ಒಂದೇ ಜಾತಿ. ಹೀಗಾಗಿ ಮುಸ್ಕಾನ್ ಪೋಷಕರು ವಿರೋಧ ಮಾಡದೆ ಇಬ್ಬರ ಮದುವೆಗೆ ಓಕೆ ಅಂದಿದ್ರು. ಇವರಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ಒಂದು ಹೆಣ್ಣು ಮಗು ಕೂಡ ಆಗಿತ್ತು. ಇತ್ತ ನೌಕಾಪಡೆಯಲ್ಲಿ ಕೆಲಸ ಕಷ್ಟ ಆಗ್ತಿದೆ ಅಂತ ತನಗೆ ಗೊತ್ತಿರೋರ ಮೂಲಕ ಸೌರಭ್ ಲಂಡನ್ನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಆದ್ರೆ ಇದೇ ಸೌರಭ್ ಪಾಲಿಗೆ ಮುಳುವಾಗಿತ್ತು. ಬ್ರಿಟನ್ನಲ್ಲಿ ವೀಸಾ ರೂಲ್ಸ್ ಕಟ್ಟುನಿಟ್ಟಾಗಿ ಇದ್ದ ಕಾರಣ ಸೌರಭ್ ಹೆಂಡತಿ ಮಕ್ಕಳನ್ನ ಇಂಡಿಯಾದಲ್ಲೇ ಬಿಟ್ಟಿದ್ದ. ಕೈ ತುಂಬಾ ಸಂಬಳ. ಇದೇ ವರ್ಷ ತನ್ನ ಮಗಳ ಹೆಸರಲ್ಲಿ ಫ್ಲಾಟ್ ತಗೊಂಡು ಇಂಡಿಯಾದಲ್ಲೇ ಸೆಟ್ಲ್ ಆಗ್ಬೇಕು, ಇಲ್ಲೇ ಏನಾದ್ರೂ ಕೆಲಸ ಮಾಡ್ಕೊಂಡು ಇದ್ದು ಬಿಡೋಣ ಅಂತ ಸೌರಭ್ ಅನ್ಕೊಂಡಿದ್ದ. ಆದ್ರೆ ಇದೇ ಗ್ಯಾಪ್ ಅಲ್ಲಿ ಮುಸ್ಕಾನ್ ದಾರಿ ತಪ್ಪಿದ್ಲು. ಗಂಡ ನಾಲ್ಕೈದು ತಿಂಗಳಿಗೊಮ್ಮೆ ಮಾತ್ರ ಮನೆಗೆ ಬರ್ತಿದ್ದ. ಮನೆಯಲ್ಲಿ ಮೂರ್ನಾಲ್ಕು ದಿನ ಮಾತ್ರ ಇದ್ದು ಹೋಗ್ತಿದ್ದ. ನಾಲ್ಕೈದು ತಿಂಗಳು ಗ್ಯಾಪ್ ಇರ್ತಿದ್ದ ಕಾರಣ ಮುಸ್ಕಾನ್ ಕಾಮಬೇಗೆಯನ್ನ ತಡೆಯದೆ ಹೋದ್ಲು. ಆಗ ತೆವಲು ತೀರಿಸೋಕೆ ಗಂಡ ಇಲ್ಲದೆ ಉಪವಾಸ ಮಲಗ್ತಿದ್ದ ಮುಸ್ಕಾನ್ ಪಕ್ಕದ ಮನೆಯವನ ಮುಂದೆ ಕಾಲು ಅಗಲಿಸೋಕೆ ಶುರು ಮಾಡಿದ್ಲು. ಸಿ ಎ ಸ್ಟೂಡೆಂಟ್ ಆಗಿದ್ದ ಸಾಹಿಲ್ ಶುಕ್ಲಾ ಎಂಬಾತನ ಜೊತೆ ಮುಸ್ಕಾನ್ ಅಕ್ರಮ ಸಂಬಂಧವನ್ನ ಬೆಳೆಸಿದ್ಲು. ಈ ಕಥೆಯಲ್ಲಿ ವಿಪರ್ಯಾಸ ಅಂದ್ರೆ ತಾಳಿ ಕಟ್ಟಿದ್ದ ಗಂಡ ಮುಸ್ಕಾನ್ ಪಾಲಿಗೆ ಪಾರ್ಟ್ ಟೈಮ್ ಗಂಡನಾಗಿದ್ರೆ ಇಟ್ಕೊಂಡವನು ಫುಲ್ ಟೈಮ್ ಮಿಂಡನಾಗಿದ್ದ. ಪಾಪ ಗಂಡ ಸೌರಭ್ ವಿದೇಶದಲ್ಲಿ ಹೆಂಡತಿ ಮಗಳಿಗಾಗಿ ಕಷ್ಟಪಟ್ಟು ರಕ್ತ ಹರಿಸಿ ದುಡಿತಿದ್ರೆ ಇಲ್ಲಿ ಮುಸ್ಕಾನ್ ಪಕ್ಕದ ಮನೆಯ ಸಾಹಿಲ್ ಜೊತೆ ಮಂಚದ ಮೇಲೆ ಬೆವರು ಹರಿಸಿ ಬೆತ್ತಲಾಗಿ ಬಿಡ್ತಿದ್ಲು. ಗಂಡ ಹತ್ರ ಇಲ್ಲದಿದ್ರಿಂದ ಇವಳಿಗೆ ಹೇಳೋರು ಕೇಳೋರು ಯಾರೂ ಇರ್ಲಿಲ್ಲ. ಹೀಗಾಗಿ ಮುಸ್ಕಾನ್ ಪ್ರಿಯಕರ ಸಾಹಿಲ್ ಇವಳ ಮನೆಯಲ್ಲೇ ಜಾಂಡ ಹೂಡಿದ್ದ.
ಬೆಳಗ್ಗೆ ಮಗಳ ಮುಂದೆ ಬೇರೆ ಬೇರೆಯಾಗಿರ್ತಿದ್ದವರು ರಾತ್ರಿಯಾಗ್ತಿದ್ದಂತೆ ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಇಡ್ತಾ ಇಬ್ರು ಒಂದೇ ರೂಮ್ನ ಸೇರ್ಕೊಳ್ತಿದ್ರು. ಮಗಳು ಬೇಗ ಮಲಗ್ಲಿಲ್ಲ ಅಂದ್ರೆ ಗೊಗ್ಗಯ್ಯ ಬರ್ತಾನೆ ಅಂತ ಹೇಳಿ ಮಗಳನ್ನ ಬೇಗ ಮಲಗಿಸಿ ಪ್ರಿಯಕರನ ಜೊತೆ ಪಲ್ಲಂಗ ಸೇವೆ ಮಾಡೋದಕ್ಕೆ ಮುಸ್ಕಾನ್ ಮುಂದಾಗಿ ಬಿಡ್ತಿದ್ಲು. ಹೀಗೆ ಬೆಡ್ರೂಮ್ ನಲ್ಲಿ ಸಾಹಿಲ್ ಹಾಗೂ ಮುಸ್ಕಾನ್ ಒಟ್ಟಾಗಿ ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗದಂತೆ ಗುಟ್ಟಾಗಿ ಗುದ್ದಾಡ್ತಿದ್ರು. ಮಂಚದ ಮೇಲೆ ಮುಸ್ಕಾನ್ ಎತ್ತೆತ್ತಿ ಕೊಡ್ತಿದ್ರೆ ಸಾಹಿಲ್ ಸುಸ್ತಾಗೋವರೆಗೂ ಭಾರಿಸ್ತಿದ್ದ. ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಮುಸ್ಕಾನ್ ಗಂಡನಿಗಿಂತ ಹೆಚ್ಚಾಗಿ ಇಟ್ಕೊಂಡಾನೋ ಜೊತೆನೆ ಹೆಚ್ಚಾಗಿ ಮಲಗಿ ದಾಖಲೆ ನಿರ್ಮಿಸಿದ್ಲು. ಇತ್ತ ಮೊಮ್ಮಗಳನ್ನ ನೋಡೋದಕ್ಕೆ ಸೌರಭ್ ತಂದೆ ತಾಯಿ ಮನೆಗೆ ಬಂದ್ರು ಏನೋ ಒಂದು ಸಬೂಬು ಹೇಳಿ ಅವರನ್ನ ಬೇಗ ಕಳಿಸಿ ಬಿಡ್ತಿದ್ಲು. ಹೀಗೆ ಗಂಡ ಅತ್ತೆ ಮಾವನಿಗೆ ಅನುಮಾನ ಬರದಂತೆ ಮುಸ್ಕಾನ್ ತನ್ನ ಮಾನಗೇಡಿ ಆಟವನ್ನ ಮೂರು ವರ್ಷಗಳವರೆಗೂ ಮುಂದುವರೆಸಿದ್ಲು. ಮೊನ್ನೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಮುಸ್ಕಾನ್ ಗಂಡ ಸೌರಭ್ ದಿಢೀರ್ ಅಂತ ಹೇಳದೆ ಕೇಳದೆ ಮನೆಗೆ ಬಂದಿದ್ದ. ಫೆಬ್ರವರಿ ಇಪ್ಪತ್ತೈದರಂದು ಹೆಂಡತಿ ಮುಸ್ಕಾನ್ ಬರ್ತಡೆ, ಅಲ್ಲದೆ ಫೆಬ್ರವರಿ ಇಪ್ಪತ್ತೆಂಟರಂದು ಮಗಳ ಐದನೇ ವರ್ಷದ ಬರ್ತಡೆ ಇದ್ದ ಕಾರಣ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಸೌರಭ್ ಲಂಡನ್ನಿಂದ ಹೆಂಡತಿಗೆ ಹೇಳದೆ ಬಂದಿದ್ದ. ಲಂಡನ್ನಿಂದ ಬರುವಾಗ ಗಿಫ್ಟ್ಗಳನ್ನ ಹೊತ್ತು ತಂದಿದ್ದ. ಗಂಡ ದಿಢೀರ್ ಅಂತ ಮನೆಗೆ ಬರ್ತಿದ್ದಂತೆ ಮುಸ್ಕಾನ್ ಬೆಚ್ಚಿ ಬಿದ್ದಿದ್ಲು. ರಾತ್ರಿಯಾದ್ರೆ ಪ್ರಿಯಕರನ ಪಕ್ಕದಲ್ಲಿ ಮಲಗಿ ತೊಡೆಗಳು ನಡುಗ್ತಿದ್ದ ಮುಸ್ಕಾನ್ಗೆ ಗಂಡ ದಿಢೀರ್ ಅಂತ ಬಂದಿದ್ದು ನೋಡಿ ಕೈಕಾಲುಗಳು ನಡುಗೋದಕ್ಕೆ ಶುರುವಾಗಿತ್ತು. ಯಾಕಂದ್ರೆ ಮಿಂಡ ಸಾಹಿಲ್ನ ಜೊತೆ ಆ ರಾತ್ರಿ ಶೃಂಗಾರ ಯುದ್ಧ ನಡೆಸಿದ್ದ ಕಾರಣ ರೂಮ್ನಲ್ಲಿ ಇಬ್ಬರ ಬಟ್ಟೆಗಳು ಚಲ್ಲಾಪಿಲ್ಲಿಯಾಗಿದ್ವು. ಜೋಶ್ನಲ್ಲಿ ಮುಸ್ಕಾನ್ ಕಾಚ ಬಿಚ್ಚಿ ಎಸೆದು ಪ್ರಿಯಕರನೊಂದಿಗೆ ಬೆತ್ತಲಾಗಿದ್ಲು. ಆದ್ರೆ ಬೆಳಗ್ಗೆ ಪ್ರಿಯಕರ ಎದ್ದು ಹೊರಟು ಹೋಗಿದ್ದ. ಇವನು ಹೋಗ್ತಿದ್ದಂತೆ ಗಂಡ ಸೌರಭ್ ಮನೆಗೆ ಬಂದಿದ್ದ. ಹೀಗೆ ರಾತ್ರಿ ಹೊತ್ತು ತೆಗೆದು ಎಸೆದಿದ್ದ ಅವನ ಅಂಡರ್ವೇರ್ ಎಲ್ಲ ರೂಮ್ನಲ್ಲೇ ಬಿದ್ದಿತ್ತು. ಇದು ಗಂಡನ ಕಣ್ಣಿಗೆ ಬಿದ್ರೆ ಗ್ರಹಚಾರ ಕೆಡುತ್ತೆ ಅಂತ ಮುಸ್ಕಾನ್ ಒಂದು ಸೆಕೆಂಡ್ ಬೆವತ್ತು ಹೋಗಿದ್ಲು. ದಿಢೀರಂತ ಬಂದ ಗಂಡನನ್ನ ಮಾತಿನಲ್ಲೇ ಮೋಡಿ ಮಾಡಿ ಸ್ನಾನ ಮಾಡಿ ಬರುವಂತೆ ಬಾತ್ರೂಮ್ಗೆ ಕಳಿಸಿ ಡೋರ್ನ ಲಾಕ್ ಮಾಡಿದ್ಲು. ಬಳಿಕ ಸೌರಭ್ ಹೊರಗೆ ಬರುವಷ್ಟರಲ್ಲಿ ಮುಸ್ಕಾನ್ ಸಾಹಿಲ್ನ ಬಟ್ಟೆ ಬರೆಯನ್ನೆಲ್ಲ ಪ್ಯಾಕ್ ಮಾಡಿ ಹೊರಗೆ ಎಸೆದಿದ್ಲು. ಮಾರನೇ ದಿನ ಸಂಬಂಧಿಕರು ಅಪ್ಪ ಅಮ್ಮ ಮುಸ್ಕಾನ್ ಮನೆಯವರನ್ನು ಕರೆದು ಸೌರಭ್ ಹೆಂಡತಿ ಬರ್ತ್ಡೇಯನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದ. ಬಳಿಕ ಮಗಳ ಐದನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಮಾಡಿ ಮುಗಿಸಿದ್ದ. ಇದಕ್ಕೆಲ್ಲ ಒಂದೂವರೆ ಲಕ್ಷ ಹಣ ಖರ್ಚು ಮಾಡಿದ್ದ. ಆ ವಾರ ಪೂರ್ತಿ ಸೌರಭ್ ಹೆಂಡತಿ ಮಗಳ ಜೊತೆ ಚೆನ್ನಾಗಿ ಎಂಜಾಯ್ ಮಾಡಿದ್ದ. ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಖುಷಿ ಖುಷಿಯಾಗಿ ಕಾಲ ಕಳೆದಿದ್ದ. ಆದ್ರೆ ಇದೇ ಖುಷಿಯ ದಿನಗಳು ಸೌರಭ್ ಪಾಲಿಗೆ ಕೊನೆಯ ದಿನಗಳಾಗಿದ್ವು. ಪಾರ್ಟಿ ಮುಗಿದಿತ್ತು. ಸಂಬಂಧಿಕರೆಲ್ಲ ಅವರವರ ಮನೆಗಳಿಗೆ ಹೊರಟು ಹೋಗಿದ್ರು. ಆದ್ರೆ ಇದೇ ತಿಂಗಳ ಮಾರ್ಚ್ ಒಂದರಂದು ಸೌರಭ್ಗೆ ಹೆಂಡತಿ ಮುಸ್ಕಾನ್ ಮೇಲೆ ಸಣ್ಣದೊಂದು ಅನುಮಾನ ಶುರುವಾಗಿತ್ತು. ಯಾಕಂದ್ರೆ ಗಂಡ ಮನೆಯಲ್ಲಿದ್ರು, ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲ ಜೊತೆಯಲ್ಲಿದ್ರು ಮುಸ್ಕಾನ್ ಮಾತ್ರ ಫೋನ್ನಲ್ಲಿ ಬ್ಯುಸಿಯಾಗಿದ್ಲು. ದೂರ ಹೋಗಿ ಒಬ್ಬಳೇ ಫೋನ್ನಲ್ಲಿ ಮಾತಾಡ್ತಿದ್ಲು. ಗಂಡ ಪಕ್ಕದಲ್ಲಿ ಮಲಗಿದ್ರು ಬೇರೆಯವರ ಜೊತೆ ಚಾಟ್ ಮಾಡ್ತಿದ್ಲು. ಇದನ್ನೆಲ್ಲ ನೋಡಿ ಅನುಮಾನಗೊಂಡಿದ್ದ ಸೌರಭ್ ಮುಸ್ಕಾನ್ ಮೊಬೈಲ್ನ ಜಾಲಾಡಿದ್ದ. ಆಗ ವಾಟ್ಸ್ಆಪ್ ನಲ್ಲಿ ಸಾಹಿಲ್ ಶುಕ್ಲಾ ಜೊತೆಗಿನ ಅಶ್ಲೀಲ ಚಾಟ್ ನೋಡಿ ಸೌರಭ್ ಶಾಕ್ ಆಗಿದ್ದ. ಗಂಡ ದಿಢೀರಂತ ಮನೆಗೆ ಬಂದಿದ್ರಿಂದ ಸಾಹಿಲ್ ಪ್ರೇಯಸಿಯ ಜೊತೆ ಪಲ್ಲಂಗವೇರೋಕೆ ಆಗದೆ ಒದ್ದಾಡಿ ಹೋಗಿದ್ದ. ನನ್ನಿಂದ ಉಪವಾಸ ಮಲಗೋಕೆ ಆಗ್ತಿಲ್ಲ, ನಿನ್ನ ಗಂಡ ಇದ್ರೆ ಏನಂತೆ, ಐದು ನಿಮಿಷ ಬಂದು ಹೋಗು ಅಂತೆಲ್ಲ ಸಾಹಿಲ್ ಮೆಸೇಜ್ ಮಾಡಿದ್ದ. ಆದ್ರೆ ಗಂಡನಿದ್ದ ಕಾರಣ ಮುಸ್ಕಾನ್ ಫೋನ್ನಲ್ಲೇ ಬೆತ್ತಲಾಗಿ ಸಾಹಿಲ್ಗೆ ಯಾವ ಯಾವ ರೀತಿಯ ಫೋಟೋಗಳು ಬೇಕೋ ಅದೆಲ್ಲವನ್ನು ಕಳಿಸಿದ್ಲು. ಕತ್ತಿನಿಂದ ಹಿಡಿದು ಎದೆಯವರೆಗೆ, ಸೊಂಟದಿಂದ ಹಿಡಿದು ಹೊಕ್ಕಳವರೆಗೆ, ತೊಡೆಗಳಿಂದ ಹಿಡಿದು ಕಾಲುದಾರಿಯಂತಿದ್ದ ಇವಳ ಕವಲುದಾರಿಗಳವರೆಗೆ ಮುಸ್ಕಾನ್ ಪ್ರಿಯಕರನಿಗೆ ಎಲ್ಲಾ ರೀತಿಯ ಫೋಟೋಗಳನ್ನ ಕಳಿಸಿದ್ಲು. ಆವರೆಗೂ ಸೌರಭ್ ಸಹ ಹೆಂಡತಿ ಹೆಂಡತಿಯನ್ನ ಅಷ್ಟು ಬೆತ್ತಲಾಗಿ ನೋಡಿದ್ನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ತನ್ನ ಹೆಂಡತಿ ಪರಪುರುಷನಿಗೆ ತನಗಿಂತ ಹೆಚ್ಚಾಗಿ ತೋರಿಸಿದ್ದನ್ನ ನೋಡಿ ಮುಸ್ಕಾನ್ ಗಂಡ ಸೌರಭ್ ಕೆರಳಿ ಕೆಂಡವಾಗಿದ್ದ. ಮುಸ್ಕಾನ್ಗೆ ಹಿಡಿದಿದ್ದ ಕಾಮದ ಭೂತ ಬಿಡಿಸಿ ಇವಳ ಕಾಚ ಉದುರಿ ಹೋಗುವಂತೆ ಹೊಡೆದಿದ್ದ. ನಾನು ನಿನಗಾಗಿ ಅಲ್ಲೆಲ್ಲೋ ಕಷ್ಟ ಪಡ್ತಿದ್ರೆ ನೀನು ಇಲ್ಲಿ ಮತ್ತೊಬ್ಬನ ಜೊತೆ ಬೆತ್ತಲಾಗಿ ಕಷ್ಟ ಪಡ್ತಾ ಇದೀಯಾ ಅಂತ ಸೌರಭ್ ಹೆಂಡತಿಯನ್ನ ಹಿಡಿದು ಬಾರಿಸಿದ್ದ. ಯಾವ ವಿಷಯ ಗಂಡನಿಗೆ ಗೊತ್ತಾಗಬಾರ್ದು ಅಂತ ಮುಸ್ಕಾನ್ ಒದ್ದಾಡ್ತಿದ್ಲೋ ಅದೇ ವಿಷಯ ಗಂಡನಿಗೆ ಗೊತ್ತಾಗಿ ಹೋಗಿತ್ತು. ಹೀಗೆ ಗಂಡನಿಗೆ ತನ್ನ ಅಕ್ರಮ ಸಂಬಂಧದ ವಿಷಯ ಗೊತ್ತಾಗ್ತಿದ್ದಂತೆ ಮುಸ್ಕಾನ್ ತಿರುಗಿ ಬಿದ್ದಿದ್ಲು. ಇನ್ನೊಂದು ಏಟು ನನ್ನ ಮೈ ಮೇಲೆ ಬಿದ್ರು ಸುಮ್ಮನಿರಲ್ಲ, ಕಟ್ಕೊಂಡೋಳಿಗೆ ಸುಖ ಕೊಡೋಕೆ ಆಗದೋನು ನೀನೊಬ್ಬ ಗಂಡ್ಸ, ನಾಚಿಕೆ ಆಗಲ್ವಾ ನಿನಗೆ ಅಂತ ಸೀದಾ ತನ್ನ ಬಾಯ್ ಫ್ರೆಂಡ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಇತ್ತ ಸಾಹಿಲ್ ಶುಕ್ಲಾ ಮನೆಗೆ ಬಂದು ಇಬ್ಬರ ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ಸೀದಾ ಸೌರಭ್ ಮುಂದೆ ಬಾಯಿ ಬಿಟ್ಟಿದ್ದ. ನೀನು ಮುಸ್ಕಾನ್ಗೆ ಡೈವರ್ಸ್ ಕೊಡು, ಅವಳನ್ನ ನಾನು ಮದುವೆ ಮಾಡ್ಕೋತೀನಿ, ಬೇಕಿದ್ರೆ ನಿನ್ನ ಮಗಳನ್ನ ನೀನೆ ಕರ್ಕೊಂಡು ಹೋಗು, ನಿನ್ನ ಕೈಯಲ್ಲಿ ಸಾಕೋಕೆ ಆಗಲ್ಲ ಅಂದ್ರೆ ನಮ್ಗೆ ಕೊಡು, ನಾವೇ ಮಗುನ ಸಾಕ್ತೀವಿ ಅಂತ ಅಂದಿದ್ದ. ಇದರಿಂದ ಸೌರಭ್ ಕೋಪ ಉಕ್ಕೇರಿತ್ತು. ಮಾರನೇ ದಿನವೇ ಸೌರಭ್ ಮುಸ್ಕಾನ್ ತಾಯಿನ ಮನೆಗೆ ಕರೆದು ಮಗಳು ಮಾಡ್ತಿರೋ ಘನಂದಾರಿ ಕೆಲಸದ ಬಗ್ಗೆ ಹೇಳಿದ್ದ. ಇದರಿಂದ ಅಂದು ಮನೆಯಲ್ಲಿ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿತ್ತು. ಮುಸ್ಕಾನ್ ಯಾವಾಗ ಮಿಂಡನ ಜೊತೆ ಹೋಗ್ತೀನಿ, ನನಗೆ ನೀನು ಬೇಡ ಅಂತ ಅಂದ್ಲೋ ಆಗ್ಲೇ ಸೌರಭ್ ಇವಳ ಕುಂಡಿ ಮೇಲೆ ಒದ್ದು ಹೊರಗೆ ಹಾಕಿದ್ದಿದ್ರೆ ಸರಿ ಹೋಗ್ತಿತ್ತು. ಆದ್ರೆ ಮಗಳ ಭವಿಷ್ಯಕ್ಕಾಗಿ ಹೆಂಡತಿ ಮಾಡಿದ್ದ ತಪ್ಪನ್ನ ಸೌರಭ್ ದೊಡ್ಡ ಮನಸ್ಸಿನಿಂದ ಕ್ಷಮಿಸಿದ್ದ. ನಾನು ಇನ್ಮುಂದೆ ಲಂಡನ್ಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಸೌರಭ್ ಮುಸ್ಕಾನ್ಗೆ ಹೇಳಿದ್ದ. ಆದ್ರೆ ಕಳೆದ ಮೂರು ವರ್ಷದಿಂದ ಸಾಹಿಲ್ನ ತೋಳ್ತೆಕೆಯಲ್ಲಿ ತೇಲಾಡಿ ಅವನ ಜೊತೆಗೆ ಮಧುರಸವನ್ನ ಹರಿಸಿದ್ದ ಮುಸ್ಕಾನ್ಗೆ ಸಾಹಿಲ್ನ ಬಿಟ್ಟಿರೋದಕ್ಕೆ ಆಗದೆ ಒದ್ದಾಡಿದ್ಲು. ಗಂಡ ಲಂಡನ್ಗೆ ಹೋಗಲ್ಲ ಅಂತಿದ್ದಂತೆ ದಿಕ್ಕೆಟ್ಟು ಹೋಗಿದ್ಲು. ಆಗ ಪ್ರಿಯಕರನಿಗೆ ಫೋನ್ ಮಾಡಿ ಗಂಡ ಹೇಳಿದ ಮಾತನ್ನ ಹೇಳಿದ್ಲು. ನನಗೆ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ, ನಿನ್ನ ಬಿಟ್ಟಿರೋದಕ್ಕೆ ಆಗಲ್ಲ ಅಂತ ಕಣ್ಣೀರು ಹಾಕಿದ್ಲು. ಹೀಗೆ ತನ್ನ ಪ್ರೇಯಸಿ ಕಣ್ಣೀರು ಹಾಕ್ತಿದ್ದಂತೆ ಈ ಸಾಹಿಲ್ ನಿನ್ನ ಗಂಡನನ್ನ ಕೊಂದು ಬಿಡೋಣ, ಅವನು ಸತ್ಮೇಲೆ ಇಬ್ರು ಮದುವೆಯಾಗೋಣ ಅಂತ ಅಂದಿದ್ದ. ಹೀಗೆ ಸಾಹಿಲ್ ಅಂತಿದ್ದಂತೆ ಮುಸ್ಕಾನ್ ಮೊದ್ಲು ಆ ಕೆಲಸ ಮಾಡು ಅಂತ ಪ್ರಿಯಕರನ ಮಾತಿಗೆ ತಲೆಯಾಡಿಸಿದ್ಲು. ಬಳಿಕ ಸಾಹಿಲ್ ಶುಕ್ಲಾ ಮುಸ್ಕಾನ್ಗೆ ನಿದ್ರೆ ಮಾತ್ರೆ ತಂದು ಕೊಟ್ಟಿದ್ದ. ಈ ಮಾತ್ರೆನ ನಿನ್ನ ಗಂಡನಿಗೆ ಕೊಡು, ಅವನು ನಿದ್ದೆ ಮಾಡಿದ್ಮೇಲೆ ನನಗೆ ಫೋನ್ ಮಾಡು ಅಂತ ಹೇಳಿ ಸಾಹಿಲ್ ಹೊರಟು ಹೋಗಿದ್ದ. ಮಾರ್ಚ್ ನಾಲ್ಕರಂದು ಮಗಳಿಗೆ ಬೇಗ ಊಟ ತಿನ್ನಿಸಿ ಮುಸ್ಕಾನ್ ಮಲಗಿಸಿದ್ಲು. ಹೊರಗೆ ಹೋಗಿದ್ದ ಗಂಡ ಸೌರಭ್ ಮನೆಗೆ ಬರುವಷ್ಟರಲ್ಲಿ ಮುಸ್ಕಾನ್ ಗಂಡನ ಕತೆ ಮುಗಿಸೋದಕ್ಕೆ ಸಕಲ ರೀತಿಯಲ್ಲೂ ಸಜ್ಜಾಗಿದ್ಲು. ಗಂಡ ಮನೆಗೆ ಬರ್ತಿದ್ದಂತೆ ನಿದ್ರೆ ಮಾತ್ರೆ ಬೆರೆಸಿದ ಊಟ ಕೊಟ್ಟಿದ್ಲು. ನತದೃಷ್ಟ ಸೌರಭ್ ಹೆಂಡತಿ ಕೊಟ್ಟ ಊಟ ತಿಂತಿದ್ದಂತೆ ಜೊಂಪು ಹತ್ತಿತ್ತು. ಇದರಿಂದ ಸೌರಭ್ ಕೂತಿದ್ದ ಜಾಗದಲ್ಲೇ ನಿದ್ರೆಗೆ ಜಾರಿದ್ದ. ಗಂಡ ಮಲಗ್ತಿದ್ದಂತೆ ಮುಸ್ಕಾನ್ ಇವಳ ಮಿಂಡ ಸಾಹಿಲ್ಗೆ ಫೋನ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ಅಲ್ಲಿಗಾಗ್ಲೇ ಈ ನೀಚ ಹತ್ತಿರದ ಪಾತ್ರೆ ಅಂಗಡಿಯೊಂದರಲ್ಲಿ ಎರಡರಿಂದ ಮೂರು ಚಾಕುಗಳನ್ನ ತಗೊಂಡಿಟ್ಕೊಂಡಿದ್ದ. ಸೀದಾ ಮನೆಯೊಳಗೆ ಬಂದೋನೆ ಸೌರಭ್ನ ಎದೆ ಮೇಲೆ ಕೂತು ಮೂರು ಸಲ ಚುಚ್ಚಿದ್ದ. ಸೌರಭ್ ಕುತ್ತಿಗೆ ಕೊಯ್ದು ಎರಡೂ ಕೈಗಳ ನರವನ್ನ ಕಟ್ ಮಾಡಿದ್ದ. ಇದರಿಂದ ಸೌರಭ್ ನಿದ್ದೆಯಲ್ಲೇ ಇಹಲೋಕವನ್ನ ತ್ಯಜಿಸಿದ್ದ. ಬಳಿಕ ಇಬ್ರು ಸೇರ್ಕೊಂಡು ಸೌರಭ್ ಮೃತದೇಹವನ್ನ ಹದಿನೈದು ತುಂಡುಗಳನ್ನಾಗಿ ಮಾಡಿ ಕತ್ತರಿಸಿ ಕವರ್ಗೆ ತುಂಬಿದ್ರು. ಬೆಳಗ್ಗೆ ಆಗ್ತಿದಂತೆ ಹೊರಗೆ ಹೋದ ಸಾಹಿಲ್ ಅರ್ಧ ಮೂಟೆ ಮರಳು ಮತ್ತೆ ಸಿಮೆಂಟ್ ಹೊತ್ಕೊಂಡು ಬಂದಿದ್ದ. ಮುಸ್ಕಾನ್ ಮನೆಯಲ್ಲಿ ಇದ್ದ ಡ್ರಮ್ಗೆ ಸೌರಭ್ನ ಮೃತದೇಹವನ್ನ ಹಾಕಿ ಸಿಮೆಂಟ್ ಕಲಸಿ ಇಬ್ರು ಸೇರ್ಕೊಂಡು ಅದರಲ್ಲಿ ಸೌರಭ್ ಮೃತದೇಹವನ್ನ ಮುಚ್ಚಿಟ್ಟಿದ್ರು. ಮುಸ್ಕಾನ್ ಮನೆಯಲ್ಲೇ ಇದ್ದ ಡ್ರಮ್ಗೆ ಸೌರಭ್ನ ಮೃತದೇಹವನ್ನ ಹಾಕಿದ್ರು. ಬಳಿಕ ಸಿಮೆಂಟ್ ಕಲಸಿ ಇಬ್ರು ಸೇರ್ಕೊಂಡು ಅದರಲ್ಲಿ ಸೌರಭ್ ಮೃತದೇಹವನ್ನ ಬಚ್ಚಿಟ್ಟಿದ್ರು. ವಿಪರ್ಯಾಸ ಅಂದ್ರೆ ಅಮ್ಮನ ಕ್ರೌರ್ಯವನ್ನ ಐದು ವರ್ಷದ ಮಗಳು ಕಣ್ಣಾರೆ ಕಂಡಿದ್ಲು. ಮಗಳ ಕಣ್ಣ ಎದುರೇ ಸೌರಭ್ನ ಮೃತದೇಹವನ್ನ ಡ್ರಮ್ನಲ್ಲಿ ಪ್ಯಾಕ್ ಮಾಡಿದ್ರು ಈ ಕಿರಾತಕರು.
ಹೀಗೆ ಸೌರಭ್ ಕತೆ ಮುಗಿಸಿದ ಈ ಕಿರಾತಕರು ಏನು ನಡೆದೇ ಇಲ್ಲ ಅನ್ನೋ ತರ ಓಡಾಡ್ಕೊಂಡಿದ್ರು. ತನ್ನ ತಾಯಿ ಹತ್ರ ನಾನು ಸೌರಭ್ ಹಿಮಾಚಲ ಪ್ರದೇಶಕ್ಕೆ ಟ್ರಿಪ್ಗೆ ಹೋಗ್ತಾ ಇದ್ದೀವಿ ಅಂತ ಮುಸ್ಕಾನ್ ಹೇಳಿದ್ಲು. ಗಂಡ ಸೌರಭ್ ಮೊಬೈಲ್ ನಲ್ಲಿ ಸೌರಭ್ ಮಾಡುವಂತೆ ಅವನ ತಂದೆ ತಾಯಿಗೂ ಹಿಮಾಚಲ ಪ್ರದೇಶಕ್ಕೆ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ಮೆಸೇಜ್ ಮಾಡಿದ್ಲು. ಗಂಡನ ಹೆಣ ಡ್ರಮ್ ನಲ್ಲಿ ಪ್ಯಾಕ್ ಆಗಿದ್ರೆ ಮಗಳನ್ನ ಕರ್ಕೊಂಡು ಹೋಗಿ ತನ್ನ ತಾಯಿಯ ಮನೆಯಲ್ಲಿ ಬಿಟ್ಟು ಮುಸ್ಕಾನ್ ಸೀದಾ ಮಿಂಡನ ಜೊತೆ ಮನಾಲಿಗೆ ಹನಿಮೂನ್ಗೆ ಅಂತ ಪರಾರಿಯಾಗಿದ್ಲು. ಎರಡು ವಾರ ಸಿಕ್ಕ ಗ್ಯಾಪ್ನ ಮನಾಲಿಯಲ್ಲಿ ಇದೇ ಸಾಯಿಲ್ನ ಜೊತೆ ಎಂಜಾಯ್ ಮಾಡ್ತಾ ಮುಸ್ಕಾನ್ ಓಡಾಡ್ಕೊಂಡಿದ್ಲು. ಗಂಡ ಸತ್ತ ಹನ್ನೊಂದನೇ ದಿನ ಮಿಂಡನ ಜೊತೆ ಹೋಳಿ ಹಬ್ಬವನ್ನ ಸಹ ಮುಸ್ಕಾನ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ಲು. ಇತ್ತ ಗಂಡನ ಮೊಬೈಲ್ ನಲ್ಲಿ ಸ್ಟೇಟಸ್ ಗಳನ್ನ ಹಾಕ್ತಾ ಸೌರಭ್ ಬದುಕೇ ಇದ್ದಾನೆ ಅನ್ನುವಂತೆ ಪೋಸ್ಟ್ ಗಳನ್ನ ಹಾಕ್ತಿದ್ಲು. ಇದಾದ ಮತ್ತೊಂದು ವಾರ ಶಿಮ್ಲಾದಲ್ಲಿ ಸಾಯಿಲ್ ಜೊತೆ ಎಂಜಾಯ್ ಮಾಡಿದ್ದ ಮುಸ್ಕಾನ್ ಬಳಿಕ ಮನೆಗೆ ವಾಪಸ್ಸಾಗಿದ್ಲು. ಇತ್ತ ಮೊಮ್ಮಗಳು ಅಜ್ಜಿ ಹತ್ರ ಪದೇ ಪದೇ ಅಪ್ಪನನ್ನ ಅಮ್ಮ ಅಂಕಲ್ ಡ್ರಮ್ ನಲ್ಲಿ ಹಾಕಿದ್ರು. ಅಪ್ಪ ಡ್ರಮ್ನಲ್ಲೇ ಇದ್ದಾನೆ ಅಂತ ತೊದಲು ನುಡಿಗಳಲ್ಲಿ ಹೇಳ್ತಿತ್ತು. ಆದ್ರೆ ಅಜ್ಜಿಗೆ ಮಗು ಹೇಳ್ತಿರೋದು ಸರಿಯಾಗಿ ಅರ್ಥವಾಗದೆ ಸುಮ್ಮನಾಗಿದ್ಲು. ಇತ್ತ ಸೌರಭ್ ಅಕೌಂಟ್ ನಲ್ಲಿ ಆರು ಲಕ್ಷ ಹಣವಿತ್ತು. ಮನೆಯಲ್ಲಿ ಎರಡು ಲಕ್ಷ ಇಟ್ಟಿದ್ದ. ಇದೇ ಎರಡು ಲಕ್ಷ ಹಣ ಎತ್ಕೊಂಡು ಹೋಗಿ ಮುಸ್ಕಾನ್ ಪ್ರಿಯಕರನ ಜೊತೆ ಉಡಾಯಿಸಿ ಬಂದಿದ್ಲು. ಇತ್ತ ಗಂಡನ ಅಕೌಂಟ್ ನಲ್ಲಿದ್ದ ಹಣ ಡ್ರಾ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಅದು ಆಗದೆ ಒದ್ದಾಡಿದ್ಲು. ಕೊನೆಗೆ ತನ್ನ ತಾಯಿ ಹತ್ರ ಖರ್ಚಿಗೆ ಹಣ ಬೇಕು ಅಂತ ಕೇಳಿದ್ಲು. ಅದಕ್ಕೆ ಮುಸ್ಕಾನ್ ತಾಯಿ ನಿನ್ನ ಗಂಡನನ್ನ ಕೇಳು, ನನ್ನ ಯಾಕೆ ಕೇಳ್ತಾ ಇದೀಯಾ ಅಂತ ಅಂದಿದ್ಲು. ಅಲ್ಲದೆ ಸೌರಭ್ ಎಲ್ಲಿ ಅಂತ ಕೇಳ್ತಿದ್ದಂತೆ ಮುಸ್ಕಾನ್ ತಡಬಡಾಯಿಸಿದ್ಲು. ಮಗು ಅಪ್ಪ ಡ್ರಮ್ನಲ್ಲಿದ್ದಾನೆ ಅಂತ ಅಂತಿದ್ದಾಳೆ, ನೀನ್ ನೋಡಿದ್ರೆ ಏನೋ ಮುಚ್ಚಿಡ್ತಿದೀಯಾ, ನಿಜ ಹೇಳು ಅಂತ ಮುಸ್ಕಾನ್ ತಾಯಿ ಮಗಳನ್ನ ಗಟ್ಟಿಯಾಗಿ ಕೇಳಿದ್ಲು. ಆಗ ಮುಸ್ಕಾನ್ ಸೌರಭ್ನ ಕೊಲೆ ರಹಸ್ಯವನ್ನ ಬಾಯ್ಬಿಟ್ಟಿದ್ಲು. ಅಲ್ಲದೆ ಇವಳ ತಾಯಿನ ಮನೆಗೆ ಕರ್ಕೊಂಡು ಹೋಗಿ ಗಂಡನನ್ನ ಮುಚ್ಚಿದ ಡ್ರಮ್ನ ತೋರಿಸಿದ್ಲು. ಇದರಿಂದ ಮಗಳು ಮಾಡಿದ ಕೆಲಸ ನೋಡಿ ಇವಳ ತಾಯಿ ಕೂಡ ಶಾಕ್ ಆಗಿದ್ಲು. ಮಗಳು ಮಾಡಿದ ನೀಚ ಕೃತ್ಯದ ಬಗ್ಗೆ ಗೊತ್ತಾಗ್ತಿದ್ದಂತೆ ಶಾಕ್ ಆದ ಮುಸ್ಕಾನ್ ತಾಯಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಓಡಿ ಬಂದಿದ್ಲು. ನನ್ನ ಅಳಿಯ ದೇವರಂತವನು, ನನ್ನ ಮಗಳು ರಾಕ್ಷಸಿ, ಇಟ್ಕೊಂಡವನ ಜೊತೆ ಸೇರ್ಕೊಂಡು ಅಳಿಯನನ್ನ ಕೊಂದಿದ್ದಾಳೆ, ಡ್ರಮ್ನಲ್ಲಿ ಬಾಡಿ ಇದೆ, ಬೇಗ ಬನ್ನಿ ಅಂತ ಕರ್ಕೊಂಡು ಬಂದಿದ್ಲು. ಪೊಲೀಸರು ಸ್ಪಾಟ್ಗೆ ರೀಚ್ ಆಗಿ ಸತತ ನಾಲ್ಕು ಗಂಟೆ ಸರ್ಕಸ್ ಮಾಡಿ ಸೌರಭ್ ಬಾಡಿನ ಡ್ರಮ್ನಿಂದ ಹೊರಗೆ ತೆಗೆದಿದ್ರು. ಕೊನೆಗೆ ಮುಸ್ಕಾನ್ ಹಾಗೂ ಸಾಯಿಲ್ನ ಅರೆಸ್ಟ್ ಮಾಡಿ ಪೊಲೀಸರು ವಿಚಾರಣೆ ನಡೆಸ್ತಿದ್ದಂತೆ ಸೌರಭ್ ಭಾರತಕ್ಕೆ ಬಂದ ದಿನದಿಂದ ಹಿಡಿದು ಕೊಲೆಯಾದ ದಿನದವರೆಗೂ ನಡೆದ ಎಲ್ಲಾ ವಿಚಾರಗಳನ್ನ ಮುಸ್ಕಾನ್ ಪೊಲೀಸರಿಗೆ ತಿಳಿಸಿದ್ಲು. ಅಲ್ಲದೆ ಈ ಕೇಸಲ್ಲಿ ಇನ್ನಷ್ಟು ಸ್ಫೋಟಕ ಸಂಗತಿಗಳು ಬಯಲಾಗಿದ್ವು. ಸೌರಭ್ನ ಕೊಂದು ಹೇಗಿದ್ರು ಸಿಕ್ಕಾಕೊಳ್ತೀವಿ ಅನ್ನೋದು ಇವರಿಬ್ಬರಿಗೂ ಮೊದಲೇ ಗೊತ್ತಿತ್ತಂತೆ. ಹೀಗಾಗಿ ಪೊಲೀಸರಿಗೆ ತಗ್ಲಾಕೊಳ್ಳೋ ಮೊದಲು ಚೆನ್ನಾಗಿ ಎಂಜಾಯ್ ಮಾಡಿ ಬರೋಣ ಅಂತ ಇಬ್ರು ಸೇರಿ ಮಿಲನ ಮಹೋತ್ಸವಕ್ಕೆ ಅಂತಾನೆ ಮನಾಲಿಗೆ ಹೋಗಿದ್ರಂತೆ. ಅಲ್ಲದೆ ಈ ಕೇಸಲ್ಲಿ ಏನಿಲ್ಲ ಅಂದ್ರೆ ಮೂರು ತಿಂಗಳಲ್ಲಿ ಇಬ್ಬರಿಗೂ ಬೇಲ್ ಸಿಗುತ್ತೆ. ಆಗ ಹೊರಗೆ ಬಂದ ತಕ್ಷಣ ಇಬ್ರು ಮದುವೆಯಾಗೋಣ ಅಂತ ಕೂಡ ಅನ್ಕೊಂಡಿದ್ರಂತೆ. ಇಷ್ಟೇ ಅಲ್ಲದೆ ಈ ಕೇಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾನೆ ಇದೆ. ಗಂಡನನ್ನ ಹದಿನೈದು ಪೀಸ್ ಮಾಡಿ ಕೊಂದ ಬಳಿಕ ಏನೆಲ್ಲ ನಡೀತು ಅನ್ನೋದನ್ನ ಸಹ ಈ ಕಿರಾತಕ ಪ್ರೇಮಿಗಳು ಪೊಲೀಸರ ಮುಂದೆ ಇಂಚಿಂಚಾಗಿ ಇವತ್ತಿಗೂ ಬಾಯಿ ಬಿಡ್ತಾನೆ ಇದ್ದಾರೆ. ಇಲ್ಲಿ ಇನ್ನೊಂದು ರೋಚಕ ವಿಷಯ ಏನಂದ್ರೆ ಈ ಸಾಯಿಲ್ ಮಾಟ ಮಂತ್ರ ಮಾಡ್ತಿದ್ದ ಅನ್ನೋ ಅನುಮಾನವೂ ಇದೆ. ಇವನನ್ನ ನೋಡಿದ್ರೆ ಸ್ನಾನ ಮಾಡಿ ಅದೆಷ್ಟು ದಿನ ಆಗಿದೆಯೋ ಅನ್ನೋ ಹಾಗಿದೆ ಇವನ ವೇಷಭೂಷಣ, ಇವನ ಕೂದಲು, ಮುಖ, ಶಾವಿಗೆ ಬಾತ್ನಂತಿರೋ ಗಡ್ಡ ನೋಡಿದ್ರೆ ಇವನ ಮುಖಕ್ಕೆ ಕ್ಯಾಕರಿಸಿ ಉಗಿಯೋದಕ್ಕೂ ಮನಸ್ಸು ಬರಲ್ಲ.
ಹೀಗಿದ್ದವನನ್ನ ಈ ಮುಸ್ಕಾನ್ ಅದ್ಹೇಗೆ ಒಪ್ಕೊಂಡ್ಲೋ ಗೊತ್ತಿಲ್ಲ. ಇವನ ಜೊತೆ ಅದ್ಹೇಗೆ ರತಿ ಕ್ರೀಡೆ ಆಡ್ತಿದ್ಲೋ ಗೊತ್ತಿಲ್ಲ. ಲೈಟ್ ಆಫ್ ಮಾಡಿ ಗುಡಾರ ಮೇಲಕ್ಕೆತ್ತಿ ಗೂಟ ಇಳಿಸಿದ್ರೆ ಸಾಹಿಲ್ ಕೂಡ ಮುಸ್ಕಾನ್ಗೆ ಶಾರುಖ್ ಖಾನ್ ತರ ಕಾಣಿಸ್ತಿದ್ನೇನೋ ಗೊತ್ತಿಲ್ಲ. ಹೇಗಾದ್ರೂ ಹಾಳಾಗೋಗ್ಲಿ. ಇನ್ನು ಸಾಹಿಲ್ ಮನೆ ಗೋಡೆಗಳ ಮೇಲೆ ವಿಚಿತ್ರ ವಿಚಿತ್ರ ಪೇಂಟಿಂಗ್ಗಳು, ವಿಚಿತ್ರ ಚಿಹ್ನೆಗಳು, ಅಕ್ಷರಗಳನ್ನ ನೋಡಿ ಪೊಲೀಸರು ಕೂಡ ಬೆಚ್ಚಿ ಬಿದ್ದಿದ್ರು. ಕೊಲೆ ನಡೆದ ದಿನ ಸೌರಭ್ ತಲೆ ಕೈಕಾಲು ತಂದು ಇದೇ ಮನೆಯಲ್ಲಿ ಮಾಟ ಮಂತ್ರ ಮಾಡಿದ್ದ ಅನ್ನೋ ಅನುಮಾನವೂ ಇದೆ. ಯಾಕಂದ್ರೆ ಮುಸ್ಕಾನ್ಗೆ ಸಿನಿಮಾಗೆ ಬರಬೇಕು ಅನ್ನೋ ಆಸೆ ಇತ್ತಂತೆ. ಹೀಗಾಗಿ ಹಲವು ಸಲ ಮನೆ ಬಿಟ್ಟು ಓಡ್ ಹೋಗಿದ್ಲಂತೆ. ಅವಳು ಸಿನಿಮಾದಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಸಾಹಿಲ್ ಜೊತೆ ಸೇರ್ಕೊಂಡು ಸೌರಭ್ನ ಕೊಂದು ಮಾಟ ಮಂತ್ರ ಮಾಡಿದ್ದಾಳೆ ಅಂತ ಸೌರಭ್ನ ಪೋಷಕರು ಆರೋಪಿಸಿದ್ರು. ಸದ್ಯ ಪ್ರಕರಣದ ತನಿಖೆ ಇನ್ನೂ ನಡೀತಿದ್ದು, ಇವಳ ಜನ್ಮದಾತರೇ ನನ್ನ ಮಗಳನ್ನ ಗಲ್ಲಿಗೆ ಹಾಕಿ ಅಂತ ಬೇಡ್ಕೊಳ್ತಿದ್ದಾರೆ. ಇನ್ನು ಈ ರಾಕ್ಷಸರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.